ಹರೇ ಕೃಷ್ಣ. ಸುಷುಪ್ತ್ಯಧಿಕರಣ ಸೂತ್ರ 105. ಸ್ವಪ್ನಾದಿ ದೃಷ್ಟಾರನು ಪರಬ್ರಹ್ಮನಾದ ಶ್ರೀಹರಿಯೇ ಆಗಿದ್ದಾನೆ. ಶ್ರುತಿಯಲ್ಲಿ ಪ್ರಕೃತಿ ಸಂಬಂಧರಹಿತನು ಅಸಂಗತ್ವಾದಿ ಎಂದು ಶ್ರೀಹರಿಯನ್ನೇ ಹೇಳಲಾಗಿರುತ್ತದೆ, ಜೀವರನ್ನಲ್ಲ. ಪ್ರಕೃತಿಯ ಜೊತೆಗೆ ಸಂಬಂಧರಹಿತನು, ಪ್ರಕೃತಿಯ ಎಫೆಕ್ಟ್ ಅವನಿಗೆ ಆಗೋದಿಲ್ಲ, ಯಾಕೆಂದರೆ ಅವನು ಚಿದಾನಂದ ಶರೀರಿ ಆಗಿದ್ದಾನೆ. ಯಾರು? ಪರಬ್ರಹ್ಮನಾದ ಶ್ರೀಹರಿ ವಿಷ್ಣು. ಇಲ್ಲಿ ಜೀವ ಮತ್ತು ಪರಮಾತ್ಮ ಹೀಗೆ ಉಭಯತ್ರ ಪ್ರಸಿದ್ಧವಾದ ಸ್ವಪ್ನಾದಿ ದೃಷ್ಟತ್ವ ಲಿಂಗವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಸ್ವಪ್ನಾದಿಗಳನ್ನು ನೋಡ್ತಕ್ಕಂಥವ್ರು ಯಾರು? ಜೀವಿಗಳು, ಪರಬ್ರಹ್ಮನು. ಬೃಹದಾರಣ್ಯಕ ಶ್ರುತಿಯಲ್ಲಿ ಹೇಳಿದ ಸ್ವಪ್ನವನ್ನು ಮುಖ್ಯವಾಗಿ ನೋಡುವವನು ಸ್ವಪ್ನಾದಿ ದೃಷ್ಟತ್ವಂ, ಪ್ರಕೃತಿ ಸಂಗರಹಿತನು ಅಸಂಗತ್ವಂ, ಈ ಎರಡು ಲಿಂಗಾತ್ಮಕ ಶಬ್ದಗಳನ್ನು ಪರಮಾತ್ಮನಲ್ಲಿಯೇ ಸಮನ್ವಯ ಮಾಡುತ್ತಾರೆ. ಅಸಂಗತ್ವಂ ಪರಮಾತ್ಮನಃ ಉಕ್ತಂ ತಚ್ಚ ಸಯತ್ ತತ್ರ ಕಿಂಚಿತ್ ಪಶ್ಯತಿ ಅನನ್ವಾಗತಃ ತೇನ ಭವತಿ ಅಸಂಗೋ ಹ್ಯಯಂ ಪುರುಷಃ. ಬೃಹದಾರಣ್ಯಕ ಉಪನಿಷತ್ 6.3.15. ಅಕ್ಷರಾಧಿಕರಣದಲ್ಲಿ ಹಿಂದೆ 1.3.12 ಪರಮಾತ್ಮನಿಗೆ ಪ್ರಕೃತಿ ಸಂಬಂಧ ರಾಹಿತ್ಯವನ್ನು ಹೇಳಲಾಗಿದೆ. ಅಸಂಗತ್ವವನ್ನು ಪರಮಾತ್ಮನಿಗೆ ಹೇಳಿ, ಪರಬ್ರಹ್ಮನಿಗೆ ಹೇಳಿ ಅದನ್ನು ಪ್ರೂವ್ ಮಾಡಲಾಯಿತು. ಕೆಳಗಿನ ಬೃಹದಾರಣ್ಯಕ ಶ್ರುತಿಯ ವಾಕ್ಯದಲ್ಲಿ ಸ್ವಪ್ನ ನೋಡುವವನು ಸ್ವಪ್ನದಲ್ಲಿ ಏನನ್ನು ನೋಡುವನೋ ಅದರಿಂದ ಅವನಿಗೆ ಲೇಪವಾಗುವುದಿಲ್ಲ, ಆದ್ದರಿಂದ ಅಸಂಗತನಾಗಿರುವನು ಎಂದಿದೆ. ಆ ರೀತಿ ಹೇಳಿದೆ. ಆ ಬೃಹದಾರಣ್ಯಕ ಶ್ರುತಿಯಲ್ಲಿ ಸ್ವಪ್ನ ನೋಡುವವನಿದ್ದಾನೆ, ಆ ಸ್ವಪ್ನದ ಎಫೆಕ್ಟ್ ಅವನಿಗೆ ಆಗೋದಿಲ್ಲ, ಅವ ಆ ಸ್ವಪ್ನದಿಂದ ಅಸಂಗತನಾಗಿದ್ದಾನೆ ಅಂತ ಹೇಳಿದೆ. ಇತಿ ಸ್ವಪ್ನಾದಿ ದ್ರಷ್ಟು ಪ್ರತೀಯತೆ ಸಚ ಜೀವ ಪ್ರಸಿದ್ಧೇ ಇತಿ ಅಥೋ ಭಕ್ತಿ. ಹೀಗೆ ಶ್ರುತಿಗಳು ಹೇಳಿರುವುದರಿಂದ ಸ್ವಪ್ನವನ್ನು ಕಾಣುವವನಿಗೆ ಅಸಂಗತೆಗೆ ತೋರುತ್ತದೆ. ಸ್ವಪ್ನವನ್ನು ನೋಡುವವನು ಜೀವಿ ಅಂತ ಪ್ರಸಿದ್ಧಿ. ಆ್ಯಕ್ಚುಲಿ ಸ್ವಪ್ನ ಯಾರಿಗೆ ನಾವು ನೋಡಿದ್ವಿ, ಒಂದು ಸ್ವಪ್ನ ನೋಡಿದ್ವಿ, ಕೆಟ್ಟ ಸ್ವಪ್ನ, ಒಳ್ಳೆಯ ಸ್ವಪ್ನ, ಮೀಡಿಯಮ್ ಸ್ವಪ್ನ, ದೊಡ್ಡ ಸ್ವಪ್ನ, ಭಯಾನಕ ಸ್ವಪ್ನ, ಈ ಎಲ್ಲ ಸ್ವಪ್ನಗಳನ್ನು ನೋಡಿ ನಮಗೆ ಎಫೆಕ್ಟ್ ಆಗ್ತದೆ, ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಎಫೆಕ್ಟ್ ಆಗ್ತದಲ್ಲ. ನಾರ್ಮಲಿ ಸ್ವಪ್ನ ನೋಡ್ತಕ್ಕಂಥ ಜೀವಿ ಅಂತ ಪ್ರಸಿದ್ಧಿ ಇದೆ. ಆದರೆ ಸ್ವಪ್ನ ನೋಡ್ತಕ್ಕಂಥವನಿಗೆ ಅಸಂಗತತೆ ಇದೆ, ಅದಕ್ಕೆ ಸಂಬಂಧ ಇಲ್ಲ, ಅವನಿಗೆ ಏನೂ ಎಫೆಕ್ಟ್ ಆಗೋದಿಲ್ಲ ಅಂತ ಅಲ್ಲಿ ಹೇಳ್ತಾರೆ. ಹೀಗಿರುವುದರಿಂದ ಸ್ವಪ್ನ ನೋಡುವ ಅಸಂಗನು ಜೀವಿಯೇ ಎಂದು ಶಂಕೆ ಬರುತ್ತದೆ. ಆದ್ದರಿಂದ ಮೋಸ್ಟ್ಲಿ ಸ್ವಪ್ನ ನೋಡ್ತಕ್ಕಂಥ ಜೀವಿ ಆಗಲಿಕ್ಕಿಲ್ಲ, ಯಾಕೆಂದರೆ ಅದರ ಎಫೆಕ್ಟ್ ಆಗೋದಿಲ್ಲ ಅಂತ ಬಂದರೆ ಪೂರ್ವಪಕ್ಷಕ್ಕೆ ಜೀವಿಯೇ ಅಂತ ಅನ್ಕೋತಾರೆ ಕೆಲವರು. ಒಟ್ಟಿನ ಮೇಲೆ ಡೌಟಲ್ಲೇ, ಜೀವಿ ಹೌದು ಜೀವಿ ಅಲ್ಲೋ. ಒಟ್ಟಿನ ಮೇಲೆ ಹಿಂಗೆ ಪೂರ್ವಪಕ್ಷ ಸಮಾಧಾನಕ್ಕಾಗಿ ಸೂತ್ರಕಾರ ಹೇಳ್ತಾರೆ, ಓಂ ಸುಷುಪ್ತಿ ಉತ್ಕ್ರಾಂತ್ಯೋ ಭೇದೇನ ಓಂ 105ನೇ ಸೂತ್ರ. ಸ್ವಪ್ನವನ್ನು ನೋಡುವವನು ಅಸಂಗನೂ ಪರಬ್ರಹ್ಮನಾದ ವಿಷ್ಣುವೇ. ಏಕೆಂದರೆ ಸುಷುಪ್ತಿ ನಿದ್ರಾವಸ್ಥೆಯು ಉತ್ಕ್ರಾಂತಿ ಜಾಗ್ರದವಸ್ಥೆಯು ಇವೆರಡರಲ್ಲಿಯೂ ಭೇದೇನ ನಿಯಾಮಕಗಳಾದ ಜೀವಭಿನ್ನವಾದ ಭಗವದ್ ರೂಪಗಳನ್ನೇ ಹೇಳಿರುವುದರಿಂದ ಎರಡರಲ್ಲೂ ಜೀವನಿಂದ ಭಿನ್ನ ಮತ್ತು ಜೀವಗಳಿಗೆ ನಿಯಾಮಕ ಮಾಡ್ತಕ್ಕಂಥ ಭಗವದ್ ರೂಪಗಳನ್ನ ಹೇಳೋದ್ರಿಂದ ಸ್ವಪ್ನ ನೋಡುವವನು ಅಸಂಗನಾದ ಪರಬ್ರಹ್ಮನ ವಿಷ್ಣುವೇ. ಸ್ವಪ್ನವನ್ನು ನೋಡುವವನು ಅಸಂಗನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ನಿದ್ರಾವಸ್ಥೆಯು ಜಾಗ್ರದ ಅವಸ್ಥೆಯು ಇವೆರಡರಲ್ಲಿಯೂ ನಿಯಾಮಕಗಳಾದ ಜೀವ ಭಿನ್ನವಾದ ಭಗವದ್ ರೂಪಗಳನ್ನು ಹೇಳಿರುತ್ತಾರೆ. ಎರಡು ಅವಸ್ಥೆಗಳು ಕಂಟ್ರೋಲರ್ ಯಾರು? ಜೀವ ಭಿನ್ನವಾದಂಥ ಪರಬ್ರಹ್ಮ. ಆದ್ದರಿಂದ ಸ್ವಪ್ನವನ್ನು ನೋಡ್ತಕ್ಕಂಥ ಪರಬ್ರಹ್ಮನೇ. ಸುಷುಪ್ತಿ ಮತ್ತು ಉತ್ಕ್ರಾಂತಿ ಪ್ರಕರಣಗಳಲ್ಲಿ ಜೀವೇಶರಲ್ಲಿ ಭೇದವನ್ನು ಸ್ಪಷ್ಟವಾಗಿ ಹೇಳಿರುವರು. ಆದ್ದರಿಂದ ಜೀವಬ್ರಹ್ಮರಲ್ಲಿ ಅಭೇದವಿರುವುದಿಲ್ಲ. ಅಂದರೆ ಜೀವಬ್ರಹ್ಮರಲ್ಲಿ ಭೇದವಿದ್ದೇ ಇದೆ, ಪರ್ಮನೆಂಟ್ ಭೇದವಿದೆ. ಜೀವ ಬೇರೆ, ಬ್ರಹ್ಮ ಬೇರೆ. ಜೀವ ಏನಂದರೆ ಸತ್ಯವಾದ ಜೀವ, ಅವನು ಪರಮಾತ್ಮನ ಕಂಟ್ರೋಲ್ನಲ್ಲಿದ್ದಾನೆ, ಇಂಡಿಪೆಂಡೆಂಟ್ ಅಲ್ಲ, ಡಿಪೆಂಡೆಂಟ್. ಅದು ಅಂದರೆ ಡಿಪೆಂಡೆಂಟ್ ಸತ್ಯ, ಅವನು ಇಂಡಿಪೆಂಡೆಂಟ್ ಸತ್ಯ ಪರಬ್ರಹ್ಮ. ಪ್ರಾಜ್ಞೇನಾತ್ಮನ ಸಂಪರಿಷ್ವಕ್ತೋ ನ ಬಾಹ್ಯಂ ಕಿಂಚನ ವೇದನಾಂತರಂ. ಬೃಹದಾರಣ್ಯಕ ಉಪನಿಷತ್ 6.3.21. ಪ್ರಾಜ್ಞೇನಾತ್ಮಾನ ಅನ್ವಾರೂಢ ಉತ್ಸರ್ಜದ್ಯಾತಿ ಬೃಹದಾರಣ್ಯಕ ಉಪನಿಷತ್ 6.3.35. ಇತಿ ಭೇದ ವ್ಯಪದೇಶಾತ್ನ ಜೀವಃ ಪರ ಏವಾಸಂಗಃ ಸ್ವಪ್ನಾದಿ ದೃಷ್ಟತ್ವಂ ಚ ಸರ್ವಜ್ಞತ್ವಾತ್ ತಸ್ಯೈವ ಯುಜ್ಯತೆ. ಸುಷುಪ್ತಿಯಲ್ಲಿ ಪ್ರಾಜ್ಞನಾಮಕ ಪರಮಾತ್ಮನಿಂದ ಆಲಂಗಿಸಲ್ಪಟ್ಟ ಜೀವನು ಹೊರಗಿನ ಮತ್ತು ಒಳಗಿನ ಯಾವ ಪದಾರ್ಥಗಳನ್ನು ತಿಳಿಯುವುದಿಲ್ಲ, ಗಾಢ ನಿದ್ರೆಯಲ್ಲಿ ತಿಳಿಯುವುದಿಲ್ಲ ಅವನು. ಹೀಗೆ ಹೇಳಿ ಮತ್ತು ಉತ್ಕ್ರಾಂತಿ ಪ್ರಕರಣದಲ್ಲಿ ಪ್ರಾಜ್ಞನಾಮಕ ಪರಮಾತ್ಮನಿಂದ ಒಳಗೆ ಕೂಡಿಸಿಕೊಂಡು ಜೀವನು ಬಿಡಿಸಿಕೊಂಡವನಾಗಿ ಜಾಗ್ರದ ಅವಸ್ಥೆಗೆ ಹೋಗುತ್ತಾನೆ ಅಂತ ಈ ರೀತಿಯೆಲ್ಲ ಡಿಸ್ಕಷನ್ ಇದೆ. ಪ್ರಾಜ್ಞನಾಮಕ ಪರಮಾತ್ಮನಿಂದ ಆರೂಢನಾಗಿ, ಅಂದರೆ ಅವನನ್ನು ಹೆಗಲ ಮೇಲೆ ಹೊತ್ತುಕೊಂಡ ಜೀವನ ದೇಹವನ್ನು ಬಿಟ್ಟು ಹೋಗುತ್ತಾನೆ ಉತ್ಕ್ರಾಂತಿ. ಮೇಲಿನ ಎರಡು ಶ್ರುತಿ ವಾಕ್ಯಗಳಲ್ಲಿ ಜೀವ ಮತ್ತು ಈಶನಿಗೆ ಭೇದವನ್ನೇ ಹೇಳಿರುವುದರಿಂದ ಅಸಂಗನು ಜೀವನಿಲ್ಲ, ಅವನು ಈಶನೇ. ಅಸಂಗ ಅಂತಕ್ಕಂಥ ಜೀವನಲ್ಲ, ಈಶನೇ. ಜೀವ ಮತ್ತು ಈಶ ಒಂದೇ ಅಲ್ಲ, ಭೇದವಿದೆ, ಅಭೇದವಿಲ್ಲ. ಪರಮಾತ್ಮನು ಸರ್ವಜ್ಞನಾದುದರಿಂದ ಸ್ವಪ್ನಾದಿಗಳನ್ನು ನೋಡುವುದು ಅವನಿಗೇನೇ ಯುಕ್ತವಾಗುವುದು. ಲೋಕಪ್ರಸಿದ್ಧಿಯಿಂದ ಜೀವನೇ ಸ್ವಪ್ನಾದಿಗಳನ್ನು ಕಾಣುವವನು ಎಂದು ತಿಳಿದಿದ್ದರೂ ಅದು ಯುಕ್ತವಲ್ಲ. ಏಕೆಂದರೆ ಸ್ವಪ್ನ ದುಷ್ಟಾನಿಗೆ ಅಸಂಗತ್ವವನ್ನು ಹೇಳಲಾಗಿದೆ. ಯಾಕಂದರೆ ಯಾರ ಸ್ವಪ್ನವನ್ನು ನೋಡ್ತಾರೋ ಅವ ಅಸಂಗ ಇದ್ದಾನೆ, ಅವನಿಗೇನು ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳಲಾಗಿದೆ. ಈ ಅಸಂಗತ್ವವು ಪರಮಾತ್ಮನಿಗೆ ಮಾತ್ರ ಇರುವುದರಿಂದ ಮತ್ತು ಜೀವ ಮತ್ತು ಈಶ್ವರಲ್ಲಿ ಭೇದವು ಇದ್ದೇ ಇರುವುದರಿಂದ ಪ್ರಸ್ತುತ ಸ್ತುತಿಯಲ್ಲಿ ಕೂಡಿರುವುದರಿಂದ ಶ್ರುತಿಯಲ್ಲಿ ಹೇಳಲಾಗಿದೆ, ಪರಮಾತ್ಮನೇ ಸ್ವಪ್ನ ದೃಷ್ಟ ಆಗಿರೋ. ಯಾರು ಜೀವ ಮತ್ತು ಪರಮಾತ್ಮ ಒಂದೇ ಅಂತ ಹೇಳ್ತಾರೆ, ಆ ಸ್ಕೀಮ್ ಅದು ಒಪ್ಪಿಲ್ಲ. ವೇದಾಂತಿಗಳ ಸ್ಕೀಮ್ ಅಲ್ಲ ಅದು, ಮಧ್ಯೆ ಬಂದಿದ್ದಂಥ ಸ್ಕೀಮ್ ಅದು. ಜೀವ ಮತ್ತು ಪರಮಾತ್ಮರಲ್ಲಿ ಭೇದ ಇದ್ದೇ ಇದೆ, ಭೇದ ಸತ್ಯ, ಭೇದ ನಿತ್ಯ, ಅನಂತ ಜೀವರಾಶಿಗಳು ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳಿದುಕೊಂಡು ನಾವೇನಪ್ಪ ಧ್ಯಾನಾದಿ ಕರ್ಮಗಳನ್ನು ಮಾಡಬೇಕಾಗ್ತದೆ. ಪರಮಾತ್ಮನೇ ಜೀವರುಗಳ ಸಂಸ್ಕಾರಗಳಿಂದ ವಿವಿಧ ಪದಾರ್ಥಗಳನ್ನು ಸೃಷ್ಟಿಸಿ ಸ್ವಪ್ನದಲ್ಲಿ ಜೀವರಿಗೆ ತೋರಿಸುತ್ತಾನೆ. ಪರಮಾತ್ಮನೇ ತೋರಿಸ್ತಾನೆ ನಾವು ಜೀವರಿಗೆ.
ಸಂಸ್ಕಾರಗಳಿಂದ ವಿವಿಧ ಪದ ಸೃಷ್ಟಿಯನ್ನು ಮಾಡಿ ಸ್ವಪ್ನದಲ್ಲಿ, ಸ್ವಪ್ನಕ್ಕೆ ಪರಮಾತ್ಮನ ಇಚ್ಛೆ ನಿಮಿತ್ತ ಕಾರಣ ಮತ್ತು ಜೀವನ ಅನಾದಿ ಮನೋಗತ ಸಂಸ್ಕಾರ. ಅದೇನು ಅನಾದಿ ಸಂಸ್ಕಾರ ಇದೆ, ಜೀವನಿಗೆ ಸಂಸ್ಕಾರ ಇದೆ, ಜೀವನ ಮನಸ್ಸಲ್ಲಿ ಸೂಕ್ಷ್ಮವಾದಂಥ ಜೀವ, ಸೂಕ್ಷ್ಮವಾದಂಥ ಮನಸ್ಸಿದೆ, ಅನಾದಿ ಸಂಸ್ಕಾರ ಇದೆ. ಅದನ್ನು ಅದರ ಸಂಸ್ಕಾರ, ಅದರ ವಾಸನ ಉಪಾದಾನ ಕಾರಣದಿಂದ ಪರಮಾತ್ಮ ಅದನ್ನು ತೋರಿಸ್ತಾನೆ. ಜೀವನು ಸ್ವಪ್ನವನ್ನು ತನ್ನ ಮನೋ ಇಂದ್ರಿಯದಿಂದ ನೋಡುತ್ತಾನೆ. ಸ್ವಪ್ನವು ಸತ್ಯವೇ. ಸ್ವಪ್ನ it is a real, mental ಪ್ಲೇನ್ನಲ್ಲಿ it is real. ಸುಷುಪ್ತಧಿಕರಣ ರಚನೆ ವಿಷಯ ಸ್ವಪ್ನಾದಿ ದೃಷ್ಟತ್ವವು ವಿಷಯ ಸಂಶಯ. ಸ್ವಪ್ನಾದಿ ದೃಷ್ಟ ಜೀವನೋ ಪರಮಾತ್ಮನೋ ಎಂಬುದು ಸಂಶಯ. ಪೂರ್ವಪಕ್ಷ ಲೋಕ ಪ್ರಸಿದ್ಧಿಯಿಂದ ಸ್ವಪ್ನ ನೋಡುವವನು ಜೀವನೇ. ಇನ್ನು ವಿಷ್ಣುವಿಗೆ ಈ ಮೊದಲು ಅಕ್ಷರಾಧಿಕರಣದಲ್ಲಿ ಹೇಳಲಾದ ಅಸಂಗತ್ವವು ಸ್ವಪ್ನ ನೋಡುವ ಜೀವನಿಗೂ ಕೂಡುತ್ತದೆ. ಅಕ್ಷರಾಧಿಕರಣದಲ್ಲಿ ಅಸಂಗತ್ವ ಹೇಳಿದೆ, ಅದು same thing is holds good for the ಸ್ವಪ್ನ ನೋಡುವ ಜೀವನಿಗೂ ಕೂಡ. ಅಂದರೆ ಜೀವ ಅಲ್ಲ ಪರಮಾತ್ಮ. ಏಕೆಂದರೆ ಜೀವೇಶ್ವರಲ್ಲಿ ಅಭೇದವಿದೆ, ಅಂದರೆ ಜೀವ ಸರಿ ಹರಿ ಭೇದ ಇದೆ ಅಂತ ಜೀವರಲ್ಲಿ ಸಿದ್ಧಾಂತ. ಸ್ವಪ್ನಾದಿ ದುಷ್ಟ ವಿಷ್ಣುವೇ, ಅವನು ಸರ್ವಜ್ಞನು ಸರ್ವಕರ್ತ, ಆದ್ದರಿಂದ ಸ್ವಪ್ನಾದಿಗಳನ್ನು ನೋಡುವವನು ಅವನಿಗೆ ಕೂಡುತ್ತದೆ. ಸ್ವಪ್ನದೃಷ್ಟಾನಿಗೆ ಹೇಳಲಾದ ಅಸಂಗತ್ವ ಧರ್ಮವಂತೂ ವಿಷ್ಣುವಿನದೇ. ಇನ್ನು ಜೀವೇಶರಲ್ಲಿ ಅಭೇದವು ಸರ್ವತಾ ಇಲ್ಲ, ಜೀವೇಶರಲ್ಲಿ ಭೇದವೇ ಇದೆ ಎಂದು ಪ್ರಾಜ್ಞೇನಾತ್ಮನ ಸಂಪರಿಷ್ವಕ್ತಃ ಅನ್ವಾರೂಢ ಎಂಬ ಪದಗಳಿಂದ ಸ್ಪಷ್ಟವಾಗಿ ತಿಳಿದು ಬರುತ್ತದೆ. ಆದ್ದರಿಂದ ಸ್ವಪ್ನವನ್ನು ನೋಡ್ತಕ್ಕಂಥವನು ಪರಮಾತ್ಮನೇ, ಜೀವನಲ್ಲ. ಪರಮಾತ್ಮನೇ ಜೀವನಿಗೆ ಅವನ ಉಪಾಸನೆ ವಾಸನಾ ನಿಮಿತ್ತವಾಗಿ ಅದನ್ನೆಲ್ಲ ತೋರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಇಷ್ಟು ವಿಚಾರವನ್ನು ನಾವು ತಿಳಿದುಕೊಂಡಾಯಿತು. ಮುಂದೆ ಬ್ರಹ್ಮಣಾಧಿಕರಣವನ್ನು ನೋಡೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.